ಬಡ್ಕೊಂಡೆ ನಾನು ಈ ನನ್ನ ಮಗನಿಗೆ, ಈ ಬೀದಿ ನಾಯಿ ಸವಾಸ ಬೇಡ ಕಣೋ, ಯಾವ್ದಾರ ಜಾತಿ ನಾಯಿ ತಂದು ಸಾಕೊಳ್ಳೋ ಅಂತ. ನನ್ನ ಮಾತು ಕೇಳಲೇ ಇಲ್ಲ. ಬೀದಿ ನಾಯಿ ನಾಯಿ ಬುದ್ಧಿ ಬಿಡುತ್ತಾ? ಇಪ್ಪತ್ನಾಲ್ಕು ಗಂಟೆ ಹೊರಗಡೆ ಸುತ್ತಾನೇ ಇರುತ್ತೆ, ಬೀದಿ ಸುತ್ತೋದೇ ಕೆಲಸ. ಥೂ, ನನಗಂತೂ ಹೇಳಿ ಹೇಳಿ ಸಾಕಾಗೋಯ್ತು ಶಾಂತಕ್ಕ. ಅಯ್ಯೋ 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 ಅಯ್ಯೋ, ಬೇವರ್ಸಿ ಮುಂಡೆ ನಾಯಿ. ಎಲ್ಲ ನಾಯಿಗಳಿಗೂ ಸಾವು ಬಂತು ಕಣೆ, ನಮ್ಮ ಮನೆ ನಾಯಿಗೆ ಸಾವು ಬರಲಿಲ್ಲ. ಏನು ಬೆಳಗಾಗಂಗಿಲ್ಲ ರಾಧಾ, ಬೊಗಳು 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 ಬೊಗಳ್ತದೆ. ಅಯ್ಯೋ ಅಯ್ಯೋ, ನನಗಂತೂ ಸಾಕಾಗೋಯ್ತಪ್ಪ. ಊರ ನಾಯಿಗಳಿಗೆಲ್ಲ ಸಾವು ಬಂದರು ನಮ್ಮ ಮನೆ ನಾಯಿಗೆ ಸಾವು ಬರಲಿಲ್ಲ ಕಣೇ. ಅಯ್ಯೋ ಅಯ್ಯೋ ಅಯ್ಯೋ, ಇದ್ರ ಮಕ ಮುಚ್ಚ, ನಮ್ಮನೇದೇ ತಿಂದು ನನಗೆ ಬೊಗಳ್ತದಲ್ಲ ಈ ನಾಯಿ. ಎಷ್ಟೇ ದಿಮಾಕು ಇದಕ್ಕೆ. ಇದನ್ನ ಒಂದು ಮೂರು ದಿನ ಉಪವಾಸಕ್ಕಿಡೋದ್ರೆ ಬುದ್ಧಿ ಬರುತ್ತೆ ಮುಂಡೆ ಮಗಂದು. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಅಂದಂಗೆ ಈ ನಮ್ಮನೆ ನಾಯಿಗೆ ಪೊರಕೆ ತಗೊಂಡು ಪೊರಕೆ ಪೆಟ್ಟು ಅಂತ ರಪ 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 ಬಾರಿಸ್ಬೇಕು ಈ ನಾಯಿ ಮುಂಡೆದಕ್ಕೆ. ಎಷ್ಟು ಹೇಳಿದ್ರು ಬುದ್ಧಿನೇ ಕಲಿಯಲ್ಲ ಕಣೆ, ಬರೀ ಬೊಗಳ್ತದೆ. ಅಯ್ಯೋ, ನನಗಂತೂ ಸಾಕಾಗೋಗಿದೆ ರಾಧಾ, ಏನು ಮಾಡೋದು ನನ್ನ ಕರ್ಮ. ಈ ನಾಯಿ ಬೊಗಳುತ್ತಾನೇ ಇರುತ್ತೆ, ನಮ್ಮ ಗಾಡಿಗೆ ನಾವು ಕೆಲಸ ಮಾಡ್ತಾನೇ ಇರಬೇಕು. ಈಗ ಇನ್ನು ಕೆಲವು ನಾಯಿಗಳು ಬರ್ತವೆ ನಮ್ಮ ಮನೆಯವು, ಅವೆಲ್ಲದಕ್ಕೂ ನಾನೇ ಬೇಸಾಕಬೇಕು ಕಣೆ. ಆಯಿತು ಕಣೆ ರಾಧಾ, ಎಲ್ಲ ನಾಯಿಗಳಿಗೂ ಅಡುಗೆ ಮಾಡಬೇಕು, ನನ್ನ ಕರ್ಮ. ಇಡ್ಲಾ? ಏನು ಮಾಡಲಿ, ಮಾತಿಗೆ ಮಾತು ಏಟಿಗೆ ಎದುರೇಟು ಅಂತ ಅಂದಂಗೆ ಈ ನಾಯಿ ಬೊಗಳ್ತಾನೇ ಇರ್ತದೆ. ನನ್ನ ಮಗನಿಗೆ ಬಡ್ಕೊಂಡೆ, ಈ ಬೀದಿ ನಾಯಿ ಸವಾಸ ಬೇಡ ಕಣೋ ಮಗ ಬೇಡ ಅಂತ. ಆದರೂ ನನ್ನ ಮಾತು ಕೇಳಲೇ ಇಲ್ಲ. ಅವ್ವ, ಈ ನಾಯಿ ಮೇಲೆ ನನಗೆ ಲವ್ ಆಗ್ಬಿಟ್ಟೈತೆ ಕಣವ್ವ, ಪಿರುತಿ ಆಗ್ಬಿಟ್ಟೈತೆ ಅಂತ ಅದನ್ನೇ ಕಟ್ಕೊಂಬಂದ. ಇವಾಗ ನೋಡು, ನನ್ನ ಮುಂದೆನೇ ನನ್ನ ಮಗುಗೆ ಹೆಂಗೆ ಬೊಗಳ್ತದೆ ಗೊತ್ತಾ ಈ ನಾಯಿ. ಅಯ್ಯೋ, ಎತ್ತಿ ಸಾಕಿ ಸಲುವಿದು ವಾಡ್ಲು ಕಣವ್ವ ಇದು ಶಾಂತಕ್ಕ, ನನ್ನ ಹೊಟ್ಟೆಗೆ ಬೆಂಕಿ ಇಕ್ಕಂಗೆ ಆಯ್ತದೆ. ಅಯ್ಯೋ, ಏನು ಮಾಡಲಿ, ಯಾವಾಗ ಸಾವು ಬರ್ತದ ಈ ನಾಯಿಗೆ. ಬೇರೆ ಇನ್ನೊಂದು ಯಾವ್ದಾರ ಹೊಸ ನಾಯಿ ತಂದು ಕಟ್ತೀನಿ ನನ್ನ ಮಗಗ.